Hello friend, power of women ಚಾನಲ್ಗೆ ಸ್ವಾಗತ. ನಾನು ಇವತ್ತು ಟಕ್ಸ್ ಹೇಗೆ ಹಿಡಿಯೋದು ಅಂತ ಹೇಳ್ಕೊಡ್ತೀನಿ. ನಿನ್ನೆ ಗಮ್ ಹಚ್ಚಿದ್ದೆ ಬ್ಲೌಸಿಗೆಲ್ಲ, ಹಿಂದಿನ ವಿಡಿಯೋದಲ್ಲಿ ಗಮ್ ಹಚ್ಚಿದ್ದೆ. ಗಮ್ ಹಚ್ಚಿದ ಮೇಲೆ ಪೂರ್ತಿ ಎಲ್ಲನೂ ಸರಿಯಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ನೀಟಾಗಿ ಗಮ್ ಹಚ್ಚಿದ್ದು ಬಟ್ಟೆ ಮೇಲೆ ಎಲ್ಲ ನೀಟಾಗಿ ಕಟ್ ಮಾಡಿ, ಜಾಸ್ತಿ ಇದೆ ಬಟ್ಟೆನ ಎಲ್ಲ ಕಟ್ ಮಾಡಿ ತೆಕ್ಕೋಬೇಕು. ತೆಗೆದುಬಿಟ್ಟು ಹಿಂಭಾಗ ಕೂಡ ಮುಂಭಾಗ, ಹಿಂಭಾಗ ಮತ್ತು ಎರಡು ಸೈಡನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ ಈ ಥರ. ನೋಡಿ ಫ್ರೆಂಡ್ಸ್, ಇದು ನೀವು ಗಮ್ ಹಚ್ಚಿದರೆ ಜಾರಲ್ಲ, ಇದು ಇದೇ ಥರನೇ ನೀವು ಮುಂದೆ ಹಾಗೆ ಹೊಲಿಯಬಹುದು ಈ ಥರ. ಹೊಸದಾಗಿ ಹೊಲಿಯೋರಿಗೆ ಇದು ತುಂಬ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರನೇ ನೀಟಾಗೆಲ್ಲ ಕಟ್ ಮಾಡಿಕೊಂಡು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡಿಬಿಟ್ಟು ಎರಡು ಸೈಡು ಮಾರ್ಕ್ ಮಾಡಿಬಿಟ್ಟು ಟಕ್ಸನ್ನು ಮಾರ್ಕ್ ನೀಟಾಗಿ ಗೆರೆ ಹಾಕ್ಕೋಬೇಕು. ಟಕ್ಸ್ ಹಾಕ್ಕೊಬಿಟ್ಟು ಟಕ್ಸನ್ನು ನಾನು ಹೇಗೆ ಇಲ್ಲಿ ತೋರಿಸ್ತಿದ್ದೀನಿ ಅದನ್ನು ಹಾಗೆ ಹಿಡಿದ್ಬಿಟ್ಟು ಹೊಲಿಗೆ ಹಾಕ್ಕೊಳ್ರಿ. ಈ ಥರ ಹೊಲಿಗೆ ಹಾಕ್ಕೊಳ್ರಿ. ಈ ಥರ ಸ್ವಲ್ಪ ಜಾಸ್ತಿ ಅಲ್ಲಿ ಹಿಡ್ಕೋಬೇಕು. ಆಮೇಲೆ ಬರ್ತಾ ಸ್ವಲ್ಪ ಸಣ್ಣ ಹಿಡಿದ್ರೆ ಆಯಿತು. ಅದೇ ಥರನೇ ಡಬಲ್ ಹೊಲಿಗೆ ಹಾಕಬೇಕು. ಈ ಥರನೇ ಹೊಲಿಬೇಕು. ನೋಡಿ ಫ್ರೆಂಡ್, ಒಂದು ಸ್ವಲ್ಪನೂ ಜಾರ್ತಾ ಇಲ್ಲ, ಗಮ್ ಹಚ್ಚಿದ್ದಕ್ಕೆ ಚೆನ್ನಾಗಿ ನೀಟಾಗಿ ಬರ್ತಾ ಇದೆ. ಈ ಥರನೇ ಎಲ್ಲ ಹಿಡಿದ್ಬಿಟ್ಟು ನೀವು ಅಕಸ್ಮಾತ್ ನಿಮಗೆ ಗೊತ್ತಾಗಲ್ಲ ಅನ್ನಂಗಿದ್ರೆ ನೀಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಆ ಗೆರೆ ಮೇಲೆ ಹೊಲಿಗೆ ಹಾಕ್ಬೋದು. ಫ್ರೆಂಡ್ಸ್, ಡಬ್ಬಲ್ ಹೊಲಿಗೆನ ಯಾವಾಗಲೂ ಇದೊಂದು ನೆನ್ಪಿಟ್ಕೊಳ್ಳಿ, ಡಬಲ್ ಹೊಲಿಗೆನ ಹಾಕಬೇಕು. ಅಂದರೆ ಅವ್ರಿಗೆ ಬ್ಲೌಸ್ ಆಮೇಲೆ ಮಧ್ಯೆ ಬಿಚ್ಚಿದಾಗೂ ಹೊಲಿಗೆ ಹಾಕಕ್ಕೆ ಬರಲ್ಲ, ಹೊಲ್ದಾದಮೇಲೆ ಅದು ಮಧ್ಯೆ ಹೊಲಿಗೆ ಹಾಕಕ್ಕೆ ಬರಲ್ಲ. ನೋಡಿ ಫ್ರೆಂಡ್, ಇದು ಎರಡು ಟೆಕ್ಸ್ ಆಯಿತು, ಇದು ಮೂರನೇ ಟೆಕ್ಸ್. ಅದು ಹೇಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಹಂಗೆ ಆ ಥರನೇ ಹಿಡಿದ್ಬಿಟ್ಟು ಹೊಲ್ಕೊಳ್ಳಿ. ತುಂಬ ನೀಟಾಗಿ ಬರುತ್ತೆ ಈ ಬ್ಲೌಸು. ನೀವು ಒಂದ್ಸರಿ ಟ್ರೈ ಮಾಡಿ.
ಈ ಥರನೇ ಹೊಲ್ಬಿಟ್ಟು ಡಬಲ್ ಹೊಲಿಗೆ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಟಕ್ಸು ನೋಡಿ, ಇದು ಸರಿಯಾಗಿ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಬೆಲ್ಟ್ ಹೇಗೆ, ಕ್ರಾಸ್ ಬೆಲ್ಟ್ ಹೇಗೆ ಸೇರಿಸೋದು ಅಂತ ಹೇಳ್ಕೊಡ್ತೀನಿ. ನಮ್ಮ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you friends.